ಎಷ್ಟಾಗಿದೆ ಕಲೆಕ್ಷನ್ ಅಂತ ಅದನ್ನು ಕೇಳ್ತಾ ಇದ್ದಾರೆ ಮೊದಲನೇ ಪ್ರಶ್ನೆಗೆ ದರ್ಶನ ಕೊಡ್ತಾರೆ ಎರಡನೇ ಪ್ರಶ್ನೆ ನಾನು ಅಂತ ಕೊಡ್ತಿದ್ವಿ ಮಾಡ್ತಾ ಇದ್ವಿ ಯಾಕೋ ನಮ್ಗೆ ಅದು ಗ್ರಿಪ್ ಸಿಗ್ಲಿಲ್ಲ ಸರ್ ಬೇಜಾ ಮಾಡ್ಕೊಂಡ್ಬಿಡ್ರಿ ಯಾಕಂದ್ರೆ ಒಂದು ಲೆಜೆಂಡ್ ಮಾಡ್ಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಗ್ತಾ ಸಿನಿಮಾ ಮಾಡೋಕ್ಕಾಗಲ್ಲ ಸೊ ಯಾಕೋ ಗ್ರಿಪ್ ಸಿಗ್ಲಿಲ್ಲ ಕೇಳಿದೆ ಕೇಳಿದ್ರು ನೋಡಿ ಆಗ್ತಾ ಇದೆ ಒಂದ್ಸಲಿ ನೋಡ್ಬಿಡೋದು ಇನ್ನು ಮೂಂದ್ರೆ ಮಾಡಾರ ನಿಲ್ಸ್ ನಿಲ್ಸ್ಕೊಡಾರ ಮುಂದಕ್ಕೆ ನೋಡೋಣ ಅಂತ ಅದಕ್ಕೋಸ್ಕರ ನಿಲ್ಸ್ಕೊಡಿದ್ ಇಲ್ಲಾಂದ್ರೆ ಸರ್ ಸತ್ಯಕ್ಕೆ ಸಿಗ್ಲಿಲ್ಲ ಸರ್ ಆಯ್ತಾ ಮದಂಗರಿ ನನ್ನ ಡ್ರೀಮ್ ಪ್ರಾಜೆಕ್ಟ್ ಅದು ಯಾಕಂದ್ರೆ ಅದೊಂದು ಎರಡು ವರ್ಷಗಳಿಂದ ಕಥೆನೇ ಮಾಡಿಸಿ ಇವತ್ತಿಗೂ ಆ ಕತೆ ನನ್ನ ನನ್ನ ಮನಸ್ಸಲ್ಲಿ ಆ ಚಿತ್ರನ ಮಾಡಬೇಕು ಅಂತ ತುಂಬಾ ಆಸೆ ಇದೆ ಅದು ಅದ್ಯಾವತ್ತಾಗಿತ್ತು ಆಗಲಿ ಎರಡನೇ ಪ್ರಶ್ನೆ ನೀವು ಕಲೆಕ್ಷನ್ ಎಷ್ಟಾಗಿದೆ ಅಂತ ನೀವೇ ಹೇಳ್ತಿದ್ದಲ್ಲ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಪತ್ರಿಕೆ ಹೇಳೋದಲ್ಲ ಇನ್ನೂರ ಹದಿನಾರು ಕೋಟಿ ಮುನ್ನೂರ ಹದಿನಾರು ಕೋಟಿ ಅಂತ ಹೇಳ್ತಾ ಅದಕ್ಕೋಸ್ಕರ ನೀವೆಲ್ಲ ಮಾಡಿದ್ದು ಅಂದರೆ ನೀವೆಲ್ಲ ಒಂದು ಮಾಡಿದ ಸ್ಟೇಟ್ಮೆಂಟ್ಗೆ ನಂಬರ್ ಗೇಮ್ ಅಂತ ಏನಿದೆ ಅದಕ್ಕೆ ನನಗೆ ನಾಲ್ಕು ನೋಟಿಸ್ ಬಂದಿದೆ ಮುಂಚೆ ಇನ್ಕಮ್ ಟ್ಯಾಕ್ಸ್ ಮಾತ್ರ ಬರ್ತಾ ಇದ್ರು ಈಗ ಎನ್ಫೋರ್ಸ್ ಬಂದಿದ್ದಾರೆ ನಾನೇನ್ ಮಾಡಿದೆ ಗೊತ್ತಾ ಅದಕ್ಕೆ ಯಾರ್ಯಾರು ಈ ತರ ನಂಬರ್ಸ್ ಕೊಟ್ಟಿದ್ದಾರೆ ಅವ್ರದ ಲಿಂಕ್ ಮತ್ತೆ ಅವ್ರ ಫೋನ್ ನಂಬರ್ಸ್ ಅಲ್ಲಿ ಅವರಿಗೆ ಕೊಟ್ಟಿದ್ದೀನಿ ಇನ್ನೇನು ವೆರಿ ಶಾರ್ಟ್ಲಿ ಪೊಲೀಸ್ ಸ್ಟೇಷನ್ಗೆ ಅವ್ರ ಆಫೀಸ್ ಬಸ್ಕೊಂಡು ಲೆಕ್ಕ ಕೊಡಪ್ಪ ಅಂತ ಅವ್ರನ್ನ ಕೇಳ್ತಾರೆ ನಾನು ಲೆಕ್ಕ ನಾನು ಕೊಟ್ಟೆ ಕೊಡ್ತೀನಿ ನನ್ನ ಆಫೀಸ್ ಯಾವಾಗ ಬೇಕಾದ್ರೂ ತೆರದಿರ್ತದೆ ನೀವು ಯಾರು ಯಾವಾಗ್ ಬಂದು ನನ್ನ ಕಲೆಕ್ಷನ್ ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಯಾವ ಯಾವ ಥಿಯೇಟರ್ ಎಷ್ಟು ಜನ ನೋಡಿದ್ದಾರೆ ದಯವಿಟ್ಟು ಯಾವಾಗ ಯಾವಾಗ್ಬೇಕಿರ್ಬೋದು ನೀವು ನೋಡ್ಕೋಬೇಕು ಸಂತೋಷವಾಗುತ್ತೆ ನನಗೆ